ನಾವು ಕಷ್ಟದಲ್ಲಿದ್ದಾಗ ಯಾರು ಇರ್ಲಿಲ್ಲ ಸರ್, ಯಾರು ಇರ್ಲಿಲ್ಲ ಸರ್, ಯಾರು ಇರ್ಲಿಲ್ಲ ಸರ್.
ಹಳಸಿನ ಹಣ್ಣು ತಿನ್ಕೊಂಡು ಜೀವನ ಮಾಡಿದ್ದಾನೆ ನನ್ನ ಮಗ.
ಮನಿ ಪವರ್ ಇದ್ದವ್ರು ಮಾತ್ರ ಇಂಡಸ್ಟ್ರಿಗೆ ಎಂಟರ್ ಆಗೋದು. ಸರಿ ಅಂತೇಳಿ ಲೈಟ್ ಬಾಯ್ ಸೇರ್ಕೊಂಡೆ. The first day ನಾನು ಕೂತ್ಕೊಳ್ಳೋ ಚೇರೇ ಓದ್ಬಿಟ್ರು ನಂಗೆ.
ವೀಕ್ಷಕರೇ, ಆಕರ್ಷಕ ನಿಲುವಿನ ಎತ್ತರ ಕಾಯದ ಹುಡುಗನ ಕಣ್ಣಲ್ಲಿ ಕನಸಿತ್ತು, ಏನನ್ನೋ ಸಾಧಿಸಬೇಕೆಂಬ ಛಲವಿತ್ತು. ಎಲ್ಲಕ್ಕೂ ಮಿಗಿಲಾಗಿ ತನ್ನ ಶ್ರಮದ ಮೇಲೆ ಆತನಿಗೆ ನಂಬಿಕೆ ಇತ್ತು. ಚಿತ್ರರಂಗದ ನಟಿತ್ತಾದರೂ ಜೀವನದ ಸಂಕಷ್ಟಗಳಿಗಾಗಿ ಆ ಹುಡುಗ ನಾನಾ ಥರದ ಕೆಲಸಗಳನ್ನು ಮಾಡ್ತಾ ಇದ್ದ. ಹಾಲು ಮಾರುವುದರಿಂದ ಹಿಡಿದು ಪೇಪರ್ ಹಾಕೋದು, ಶೂಟಿಂಗ್ ಸೆಟ್ನಲ್ಲಿ ಎಲ್ಲ ವಿಭಾಗದ ಸಣ್ಣ ಸಣ್ಣ ಕೆಲಸಗಳನ್ನು ಆತ ನಿರ್ವಹಿಸಿದ್ದ. ಒಳ್ಳೆಯ ಅಧಿಕಾರಿಯಾಗಿ ಕುಟುಂಬವನ್ನು ಸಾಕೋಣ ಅಂದರೆ ಹೆಚ್ಚು ಓದಿಲ್ಲ ಅನ್ನೋ ಒಳಕಿತ್ತು. ಕೊಟ್ಟ ಕೆಲಸವನ್ನು ಆತ ನಿಷ್ಠೆಯಿಂದ ಮಾಡ್ತಾ ಇದ್ದ, ಅದಕ್ಕೆ ತಕ್ಕ ಕೂಲಿ ಪಡಿತಾ ಇದ್ದ. ಕಡೆಗೂ ಚಿತ್ರರಂಗದಲ್ಲಿ ಸಣ್ಣ ಪುಟ್ಟ ಪಾತ್ರಗಳ ಅವಕಾಶ ಸಿಕ್ಕಾಗ ಹುಡುಗ ಎಲ್ಲವನ್ನು ಒಪ್ಪಿ ನಟಿಸುತ್ತಿದ್ದ. ಆತ ಒಮ್ಮೆ ಹಣಕ್ಕಾಗಿ ಸ್ಟಾರ್ ನಟರುಗಳು ತಿರಸ್ಕರಿಸಿದ ಒಟ್ಟು ಏಳು ಚಿತ್ರಗಳಲ್ಲಿ ತಾನೇ ನಟಿಸಲು ಸಿದ್ಧನಾಗಿದ್ದ. ಅದು ಬರೀ ಒಂದು ಲಕ್ಷ ರೂಗಳಿಗಾಗಿ. ಇದೇ ಒಂದು ಲಕ್ಷದಿಂದ ಹಿಡಿದು ಈಗ ಒಂದು ಸಿನಿಮಾಗಾಗಿ ಹದಿನೈದರಿಂದ ಇಪ್ಪತ್ತು ಕೋಟಿಯಷ್ಟು ಸಂಭಾವನೆ ಪಡೆಯುವ ಮಟ್ಟಿಗೆ ಬೆಳೆದು ಬಂದ ಹುಡುಗನ ಹೆಸರೇ Hemanth Kumar alias challengingstar Darshan. ಹೌದು ವೀಕ್ಷಕರೇ, Darshan ರವರು ಬೆಳೆದು ಬಂದ ಹಾದಿಯೇ ಆಗಿತ್ತು. ಅಲ್ಲಿ ಅನೇಕ ಎಡರು ತೊಡರುಗಳ ಸವಾಲುಗಳೇ ಇದ್ದವು. ಅದೆಲ್ಲವನ್ನು ಮೀರಿ ಬಂದ Darshan ಇಂದು ತಲುಪಿರುವ ಎತ್ತರದ ಮಟ್ಟ ಇವತ್ತಿಗೆ ಒಂದು ಇತಿಹಾಸ. ಬನ್ನಿ ವೀಕ್ಷಕರೇ, Darshan ರವರು ಬೆಳೆದು ಬಂದ ಕುರಿತಾದ ಒಂದಿಷ್ಟು ಸ್ವಾರಸ್ಯಕರ ಸಂಗತಿಗಳ ಬಗ್ಗೆ ತಿಳಿಯೋಣ. ಇವತ್ತು Kannada ದ ಅತ್ಯುನ್ನತ ನಟ, ನಿರ್ಮಾಪಕನಾಗಿ ಗುರುತಿಸಿಕೊಂಡು ಅಭಿಮಾನಿಗಳ ಪ್ರೀತಿಯ ದಾಸನಾಗಿ ಐವತ್ತಾರು ಚಿತ್ರಗಳ ಸರದಾರನ ಪಟ್ಟ ಹೊತ್ತಿರುವ challengingstar ಖ್ಯಾತಿಯ Darshan ಖ್ಯಾತ ನಟರಾಗಿದ್ದ ಶ್ರೀ ದಿವಂಗತ ತೂಗುದೀಪ್ ಶ್ರೀನಿವಾಸರವರ ಹಿರಿಯ ಪುತ್ರ. ತೂಗುದೀಪ್ ಶ್ರೀನಿವಾಸ್ ಹಾಗೂ ಮೀನಾ ದಂಪತಿಗಳ ಮೂರು ಮಕ್ಕಳಲ್ಲಿ ಹಿರಿಯವರಾಗಿ ಫೆಬ್ರವರಿ ಹದಿನಾರು ಸಾವಿರದ ಒಂಬೈನೂರ ಎಪ್ಪತ್ತೇಳರ ಶಿವರಾತ್ರಿಯ ದಿನದಂದು ಪೊನ್ನಂಪೇಟೆಯ ಶ್ರೀ ರಾಮಕೃಷ್ಣಾಶ್ರಮದಲ್ಲಿ ಜನಿಸಿದ Darshan ರ ಜನ್ಮನಾಮ ಹೇಮಂತ್ ಕುಮಾರ್ ಅಂತ. Darshan ಗೆ ದಿನಕರ್ ಎಂಬ ಕಿರಿ ಸಹೋದರ, ದಿವ್ಯಾ ಎಂಬ ಹಿರಿಯ ಅಕ್ಕ ಸಹ ಇದ್ದಾರೆ. Darshan ಚಿಕ್ಕಂದಿನಿಂದಲೇ ಬಹಳ ಲವಲವಿಕೆಯ ಹಾಗೂ ಚುರುಕಾದ ಹುಡುಗ. ಸ್ವಲ್ಪ ಮೊಂಡು ಸ್ವಭಾವದವರಾಗಿದ್ದ Darshan ರ ಆರಂಭಿಕ ಜೀವನ ಬಹಳ ರಸಮಯವಾಗಿತ್ತು. Darshan ರ ಬಾಲ್ಯ ಹೆಚ್ಚು ಕಾಲ ಮೈಸೂರಿನಲ್ಲೇ ಕಳೆಯಿತು. ಅವರು ಅಲ್ಲಿಯೇ ತಮ್ಮ ಹೈಸ್ಕೂಲ್ ಶಿಕ್ಷಣವನ್ನು ಪೂರೈಸಿದರು. ಚಿತ್ರರಂಗದಲ್ಲಿ ಖ್ಯಾತ ಖಳನಟರೆಂದು ಗುರುತಿಸಿಕೊಂಡಿದ್ದ ಶ್ರೀ ತೂಗುದೀಪ್ ಶ್ರೀನಿವಾಸರವರು ಚಿತ್ರರಂಗದಲ್ಲಿ ಬಹಳ ಭದ್ರವಾಗಿ ನೆಲೆಯೂರಿದ್ದವರು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಅವರು ನಟಿಸಿದ ತೂಗುದೀಪ್ ಎಂಬ ಹೆಸರಿನ ಸಿನಿಮಾದ ಖ್ಯಾತಿಯೇ ಅವರು ಮುಂದೆ ತೂಗುದೀಪ್ ಶ್ರೀನಿವಾಸ್ ಎಂದು ಪ್ರಸಿದ್ಧಿಗೆ ಬರಲು ಮೂಲ ಕಾರಣವಾಯಿತು. ಅವರು ತಮ್ಮ ಸಿನಿಮಾ ಕೆರಿಯರ್ನ ಸಹಾಯದಿಂದ ತಮ್ಮ ಕುಟುಂಬವನ್ನು ಚೆನ್ನಾಗಿ ಪೋಷಿಸ್ತಾ ಇದ್ದರು. ಆದರೆ ತೊಂಬತ್ತರ ದಶಕದ ಆರಂಭದಲ್ಲಿ ಅವರು ವಿಪರೀತ ಗಂಭೀರ ಅನಾರೋಗ್ಯಕ್ಕೆ ಒಳಗಾದರು. ಅವರಿಗೆ ಕಿಡ್ನಿ ವೈಫಲ್ಯ ಉಂಟಾಗಿತ್ತು. ಅವರ ಪತ್ನಿ ಮೀನಾರವರೇ ತಮ್ಮ ಒಂದು ಕಿಡ್ನಿಯನ್ನು ಪತಿ ಶ್ರೀನಿವಾಸರಿಗೆ ಕೊಟ್ಟಿದ್ದರು. ಆದರೂ ಸಹ ಶ್ರೀನಿವಾಸರವರು ಹೆಚ್ಚು ಕಾಲ ಉಳಿಯಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತಮ್ಮ ಐವತ್ತೆರಡನೇ ವರ್ಷಕ್ಕೆ ಅವರು ವಿಧಿವಶರಾದರು.
ತಮ್ಮ ಪತಿಯ ಒಳಿತಿಗಾಗಿ ಪತ್ನಿ ಮೀನಾರವರು ಮಾಡದ ತ್ಯಾಗವೇ ಇಲ್ಲ ಎನ್ನಬಹುದು. ಅವರು ತಾವು ವಾಸವಿದ್ದ ಚಿಕ್ಕ ಮನೆಯೊಂದನ್ನು ಬಿಟ್ಟು ಮಿಕ್ಕ ತಮ್ಮ ಎಲ್ಲವನ್ನು ಸಹ ಪತಿಯ ಚಿಕಿತ್ಸೆಗಾಗಿ ಒತ್ತೆ ಇಟ್ಟಿದ್ರು. ದರ್ಶನ್ರ ಕುಟುಂಬಕ್ಕಿದು ಬಹುದೊಡ್ಡ ಆಘಾತ. ಮನೆಯಲ್ಲಿ ದುಡಿಯುವವರು ಯಾರೂ ಸಹ ಇರಲಿಲ್ಲ. ಕುಟುಂಬಕ್ಕೆ ಆಧಾರವಾಗಿದ್ದ ಶ್ರೀನಿವಾಸರವರು ಅಕಾಲ ಮೃತ್ಯುವಿಗೆ ಈಡಾಗಿದ್ದರು. ಈಗ ಇಡೀ ಕುಟುಂಬದ ಜವಾಬ್ದಾರಿ ಹಿರಿಮಗ ದರ್ಶನ್ರ ಹೆಗಲ ಮೇಲಿತ್ತು. ದರ್ಶನ್ರ ತಾಯಿ ಜೀವನಾಧಾರಕ್ಕೆ ಒಂದು ಚಿಕ್ಕ ಮೆಸ್ಸನ್ನು ತೆರೆದಿದ್ದರು. Darshan ಒಂದು ಹಸುವನ್ನು ಖರೀದಿಸಿ ದಿನವೂ ಅದರ ಹಾಲು ಕರೆದು ಮನೆ ಮನೆಗೆ ಕೊಡ್ತಾ ಇದ್ರು. ತಂದೆ ಇಲ್ಲದ ಜೀವನ ಎಷ್ಟು ಭಯಾನಕ ಎಂಬುದರ ಅರಿವು ಅವರಿಗಾಗಿತ್ತು. ಮುಂದೆ ಯಾವತ್ತಾದರೂ ನಮಗೆ ಇಂಥ ಒಂದು ಸ್ಥಿತಿ ಬರಬಹುದು ಎಂಬ ಕಾರಣಕ್ಕೆ ತಂದೆ ಆಗಾಗ ಚೆನ್ನಾಗಿ ಓದುವಂತೆ, ಒಳ್ಳೆಯ ಸ್ಥಾನಕ್ಕೇರುವಂತೆ ಬುದ್ಧಿಮಾತುಗಳನ್ನು ಆಗ ಹೇಳುತ್ತಿದ್ದರು. ಆಗ ದರ್ಶನ್ರವರಿಗೆ ಇದು ನೆನಪಾಗಿತ್ತು. Darshan ಶಾಲೆಯಲ್ಲಿದ್ದಾಗ ಅಷ್ಟೇನು ಪ್ರತಿಭಾವಂತ ವಿದ್ಯಾರ್ಥಿ ಆಗಿರಲಿಲ್ಲ. ಅವರಿಗೆ ಓದು ಅಷ್ಟಾಗಿ ತಲೆಗೆ ಹತ್ತಲಿಲ್ಲ. ಹೇಗೋ ತಂದೆ ಒತ್ತಾಯಕ್ಕೆ ಹೈಸ್ಕೂಲ್ನವರೆಗೆ ಓದಿದರು. ಮುಂದೆ ಮಗನನ್ನು ಡಿಪ್ಲೊಮಾ ಸೇರಿಸಿ ಒಂದು ಅಂಗಡಿಯನ್ನು ತೆರೆಸಬೇಕು ಅಂತ ತೂಗುದೀಪ್ರವರ ಆಸೆಯಾಗಿತ್ತು. ಆದರೆ ದರ್ಶನ್ಗೆ ಡಿಪ್ಲೊಮಾ ಸಹ ಕಬ್ಬಿಣದ ಕಡಲೇ ಆಗಿತ್ತು. ಇದೇ ಸಮಯದಲ್ಲಿ ತಂದೆಯವರ ಆರೋಗ್ಯ ತೀವ್ರ ಹದಗೆಡಲು ಆರಂಭಿಸಿತು. Darshan ತಂದೆಯನ್ನು ನೋಡಿಕೊಳ್ಳೋದಕ್ಕೆ ಎಲ್ಲವನ್ನು ತ್ಯಜಿಸಿ ಮನೆಯಲ್ಲೇ ಉಳಿದರು. ಅವರನ್ನು ನಿತ್ಯವೂ ಆಸ್ಪತ್ರೆಗೆ ಒಯ್ಯುವ ಹಾಗೂ ಕರೆದು ತರುವುದೇ ಅವರ ಕಾಯಕವಾಗಿತ್ತು. ಇನ್ನು ತಂದೆ ವಿಧಿವಶರಾದಾಗ Darshan ಕುಟುಂಬ ನಿರ್ವಹಣೆಗೆ ನಾನಾ ದಾರಿಗಳನ್ನು ಕಂಡುಕೊಂಡರು. Darshan ಚಿತ್ರರಂಗದಲ್ಲಿ ಹೆಸರು ಮಾಡಬೇಕು ಅಂತ ಆಗಲೇ ಚಿಂತಿಸಿದರು. ಇದಕ್ಕಾಗಿ ಅವರು ತೊಂಬತ್ತರ ದಶಕದ ಆರಂಭದಲ್ಲಿ ನಟನೆಯ ಶಾಸ್ತ್ರೀಯ ಕಲಿಕೆಗಾಗಿ ಶಿವಮೊಗ್ಗದ ನಟನಾ ಕೇಂದ್ರವಾದ ನಿನಾಸಂಗೆ ಸೇರಿದರು. ತಮ್ಮ ಮಕ್ಕಳಲ್ಲಿ ಯಾರೂ ಸಹ ಸಿನಿಮಾ ಕ್ಷೇತ್ರಕ್ಕೆ ಬರಬೇಕೆಂದು ತೂಗುದೀಪ್ ಶ್ರೀನಿವಾಸರವರು ಬಯಸಿರಲಿಲ್ಲ. ಅದರಲ್ಲೂ ತಮ್ಮ ಮಗ Darshan ಈ ಕ್ಷೇತ್ರಕ್ಕೆ ಬರುವುದು ಅವರಿಗೆ ಸುತಾರಾಮ್ ಇಷ್ಟ ಇರಲಿಲ್ಲ. ತಂದೆಯ ಇಚ್ಛೆಯ ವಿರುದ್ಧ Darshan ನಿನಾಸಂಗೆ ಸೇರಿದರು. ಅಲ್ಲಿ ಅವರಿಗೆ ತರಬೇತಿ ಕೊಟ್ಟವರು ನಟ ಮಂಡ್ಯ ರಮೇಶ್. ಈ ಸಮಯದಲ್ಲಿ ದರ್ಶನ್ರ ತಂದೆಯು ಮರಣ ಹೊಂದಿದರು. Darshan ಹೇಗೋ ನಿನಾಸಂನಲ್ಲಿ ತಮ್ಮ ತರಬೇತಿ ಮುಗಿಸಿ ವಾಪಸ್ಸಾದರು. ಸಾವಿರದ ಒಂಬೈನೂರ ತೊಂಬತ್ತಾರರ ಸಮಯದಲ್ಲಿ Darshan ಬೆಂಗಳೂರಿಗೆ ಬಂದರು. ಇಲ್ಲಿ ಖ್ಯಾತ ಛಾಯಾಗ್ರಾಹಕರಾದ ಬಿ ಸಿ ಗೌರಿಶಂಕರ್ರವರ ಪರಿಚಯ ಅವರಿಗೆ ಸಿಕ್ತು. ಗೌರಿಶಂಕರ್ ತಮ್ಮ ಚಿತ್ರಗಳಲ್ಲಿ ದರ್ಶನ್ರನ್ನ ಸಹಾಯಕ ಛಾಯಾಗ್ರಾಹಕರನ್ನಾಗಿ ನೇಮಿಸಿಕೊಂಡರು. ಇಂದು ಖ್ಯಾತ ನಿರ್ಮಾಪಕರಾಗಿರುವ ಅಣಜಿ ನಾಗರಾಜರವರ ಮೊದಲ ಭೇಟಿ ಅವರಿಗೆ ಆಗಿದ್ದು ಸಹ ಇಲ್ಲೇನೆ. Darshan ಈ ಒಂದು ಸಮಯದಲ್ಲಿ ಮೈಸೂರಿನ ಜಗನ್ಮೋಹನ್ ಅರಮನೆಯಲ್ಲಿ ನಡೆದ ಮಾಡೆಲಿಂಗ್ ಶೋಗಳಲ್ಲಿ ಭಾಗಿಯೂ ಆಗಿದ್ದರು. ಅವರಿಗೆ ಕಿರುತೆರೆಯಲ್ಲಿ ಮೊಟ್ಟ ಮೊದಲಿಗೆ ಅವಕಾಶ ನೀಡಿದವರು ಕಲಾ ಸಾಮ್ರಾಟ್ ಎಸ್ ನಾರಾಯಣ್ರವರು. ನಾರಾಯಣ್ರವರ ನಿರ್ದೇಶನದ ಅಂಬಿಕಾ ಡಿಟೆಕ್ಟಿವ್, ಚಂದ್ರಕಾಂತ್ ಧಾರಾವಾಹಿಗಳಲ್ಲಿ ನಟಿಸಿದ್ದ ದರ್ಶನ್ರವರಿಗೆ ಹೆಸರು ತಂದುಕೊಟ್ಟದ್ದು ಅಂಬಿಕಾ ಧಾರಾವಾಹಿಯ ಅವರ ಪಾತ್ರ.
ಇದಾದ ಬಳಿಕ Darshan ಮಹಾಭಾರತ ಎಂಬ ಚಿತ್ರದಲ್ಲಿ ಸಣ್ಣ ಪಾತ್ರವೊಂದನ್ನು ಮಾಡುವ ಮೂಲಕ ಹಿರಿತೆರೆಗೆ ಪ್ರವೇಶ ಮಾಡಿದರು. ಇದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತೆರೆ ಕಂಡಿದ್ದ ಎಸ್ ನಾರಾಯಣ್ ನಿರ್ದೇಶನದ ಸಿನಿಮಾ ಆಗಿತ್ತು. ಈ ಚಿತ್ರದ ನಾಯಕ ವಿನೋದ್ ರಾಜ್. ಇದಾದ ಬಳಿಕ ದೇವರ ಮಗ, ಎಲ್ಲರ ಮನೆ ದೋಷನು, ಭೂತಾಯನ ಮಕ್ಕಳು, ಮಿಸ್ಟರ್ ಹರಿಶ್ಚಂದ್ರ ಮುಂತಾದ ಚಿತ್ರಗಳಲ್ಲಿ ಎರಡು ಸಾವಿರ ಹಾಗೂ ಎರಡು ಸಾವಿರದ ಒಂದರ ಪ್ರಾರಂಭದವರೆಗೂ ಕ್ರಮವಾಗಿ ಪೋಷಕ ಪಾತ್ರಗಳಲ್ಲಿ Darshan ಮಿಂಚಿದರು. ಇದೇ ಸಮಯದಲ್ಲಿ ಕನ್ನಡಕ್ಕೆ ಡಬ್ ಆಗಿದ್ದ ಕೆಲ ಕಾರ್ಟೂನ್ಗಳಲ್ಲಿ Darshan ಧ್ವನಿಯನ್ನು ಸಹ ನೀಡಿದರು. ಕ್ಲ್ಯಾಪ್ ಬೋರ್ಡ್, ಸಹಾಯಕ ಕ್ಯಾಮ್ರಾಮನ್ ಹೀಗೆ ಚಿತ್ರರಂಗದ ಎಲ್ಲ ವಲಯಗಳಲ್ಲೂ ಕೆಲಸ ಮಾಡಿದ್ದ Darshan ಎಂದೂ ಸಹ ಇದೇ ಬೇಕು ಎಂದು ಬಯಸಿದವರೇ ಅಲ್ಲ. ನಿನಾಸಂನಲ್ಲಿ ಪದವಿ ಪಡೆದು ಬಂದರೂ ಚಿತ್ರರಂಗದಲ್ಲಿ ಪ್ರಗತಿ ಸಾಧ್ಯವಾಗದೆ ಅವರು ನಿರಾಸೆ ಪಟ್ಟಿದ್ದೇನೋ ನಿಜವೇ. ಆದರೆ ಧೃತಿಗೆಡಲಿಲ್ಲ. ಖ್ಯಾತ ನಟನೊಬ್ಬರ ಮಗನಾಗಿಯೂ Darshan ಕೈಗೆ ಸಿಕ್ಕ ಯಾವ ಕೆಲಸಗಳ ಕಡೆಯೂ Darshan ಹಿಂಜರಿಕೆಯನ್ನಾಗಲಿ ಅಲಕ್ಷ್ಯವನ್ನಾಗಲಿ ತೋರಲಿಲ್ಲ. ಪಾಲಿಗೆ ಬಂದಿದ್ದೇ ಪಂಚಾಮೃತ ಎಂದು ಎಲ್ಲ ರೀತಿಯ ನೋವು ಅಪಮಾನಗಳನ್ನು ಮೌನವಾಗಿಯೇ ಅನುಭವಿಸುತ್ತಾ Darshan ರವರಿಗೆ ಬ್ರೇಕ್ ಕೊಟ್ಟದ್ದು ನಿರ್ದೇಶಕ ಪಿ ಎನ್ ಸತ್ಯರವರ ಮೆಜೆಸ್ಟಿಕ್ ಸಿನಿಮಾ. ಎರಡು ಸಾವಿರದ ಒಂದರಲ್ಲಿ ತೆರೆಗೆ ಬಂದ ಈ ಚಿತ್ರ ಬಾಕ್ಸ್ ಆಫೀಸನ್ನು ಕೊಳ್ಳೆ ಹೊಡೆದು ಹಲವು ಚಿತ್ರಮಂದಿರಗಳಲ್ಲಿ ಶತದಿನೋತ್ಸವವನ್ನು ಆಚರಿಸಿತು. Darshan ರವರನ್ನು ಅಂಬಿಕಾ ಹಾಗೂ ಮುಂತಾದ ಟೆಲಿ ಸೀರಿಯಲ್ಗಳಲ್ಲಿ ನೋಡಿದ್ದ ನಿರ್ದೇಶಕ ಪಿ ಎನ್ ಸತ್ಯರವರು ತಮ್ಮ ಹೊಸ ಮಾಸ್ ಕತೆಗೆ Darshan ರವರನ್ನು ಆರಿಸಿದರು. Darshan ರನ್ನ ಸ್ವತಃ ಭೇಟಿಯಾಗಿ ಕತೆ ಒಪ್ಪಿಸಿದ ಪಿ ಎನ್ ಸತ್ಯರವರು Darshan ರವರ ಕೆರಿಯರ್ ಬೆಳೆಯಲು ನೀರೆರೆದವರಲ್ಲಿ ಮುಖ್ಯ ವ್ಯಕ್ತಿ ಅಂತಾನೆ ಹೇಳಬಹುದು. ಮೆಜೆಸ್ಟಿಕ್ ಸಿನಿಮಾ ಗೆಲುವಿನ ಬಳಿಕ Darshan ಚಿತ್ರರಂಗದ ಮನೆ ಮಾತಾದರು. ಅವರಿಗೆ ಸಾಲು ಸಾಲು ಅವಕಾಶಗಳು ಬರಲಾರಂಭಿಸಿದವು. ಮೆಜೆಸ್ಟಿಕ್ನ ಬಳಿಕ ನಿನಗೋಸ್ಕರ, ಕಿಟ್ಟಿ, ನೀನೆಂದರೆ ಇಷ್ಟ ಚಿತ್ರಗಳಲ್ಲಿ ನಟಿಸಿದ್ದ Darshan ರಿಗೆ ಮತ್ತೊಂದು ಭರ್ಜರಿ ಗೆಲುವು ತಂದುಕೊಟ್ಟದ್ದು ಎರಡು ಸಾವಿರದ ಮೂರರ ಅವರ ಕರಿಯಾ ಚಿತ್ರ. ಇದು ಪ್ರೇಮರ ನಿರ್ದೇಶನದಲ್ಲಿ ಮೂಡಿಬಂದ ಮೊಟ್ಟ ಮೊದಲ ಚಿತ್ರ ಕೂಡ. ಕರಿಯಾದ ಗೆಲುವಿನ ಬಳಿಕ Darshan ಚಿತ್ರರಂಗದ ಸೂಪರ್ ಸ್ಟಾರ್ ನಟರಲ್ಲೊಬ್ಬರಾಗಿ ಹೊರಹೊಮ್ಮಿದ್ರು. ಆದರೆ ಕರಿಯಾದ ಬಳಿಕ ತೆರೆಗೆ ಬಂದ ಕೆಲವು ಚಿತ್ರಗಳು ಹೆಚ್ಚು ಯಶಸ್ಸನ್ನು ಕಾಣಲಿಲ್ಲ. ಎರಡು ಸಾವಿರದ ಐದರ ಓಂ ಪ್ರಕಾಶ್ ರಾವ್ ಅವರ ನಿರ್ದೇಶನದ ಕಲಾಸಿಪಾಳ್ಯ ಚಿತ್ರ ಮತ್ತೊಮ್ಮೆ ಅವರನ್ನು ಗೆಲುವಿನ ಅಲೆಯಲ್ಲಿ ತೇಲಿಸಿತು. ಮುಂದೆ ದಾಸ, ಮಂಡ್ಯ, ಅಯ್ಯ, ಶಾಸ್ತ್ರಿ ಚಿತ್ರಗಳ ಮಿಶ್ರ ಗೆಲುವಿನಲ್ಲಿ ಅವರ ಹಿರಿತೆರೆ ಜರ್ನಿ ಸಾಗಲಾರಂಭಿಸಿತು. ಎರಡು ಸಾವಿರದ ಏಳರಲ್ಲಿ ಅನಾಥರು ಸಿನಿಮಾದ ಮೂಲಕ ರಿಯಲ್ ಸ್ಟಾರ್ ಉಪೇಂದ್ರರವರ ಜೊತೆ ಮೊಟ್ಟ ಮೊದಲ ಸಲ Darshan ವೇದಿಕೆಯನ್ನು ಹಂಚಿಕೊಂಡರು. ಇದಾದ ಯಶಸ್ಸಿನ ಬಳಿಕ ಅದೇ ವರ್ಷ ಈ ಬಂಧನ ಚಿತ್ರದ ಮೂಲಕ ಮೊದಲ ಬಾರಿಗೆ ಸಾಹಸ ಸಿಂಹ ವಿಷ್ಣುವರ್ಧನ್ ರವರ ಮಗನ ಪಾತ್ರದಲ್ಲಿ ಸಹ Darshan ರವರು ಅಭಿನಯಿಸಿದರು. ಈ ಹಿಂದೆ ಅಣ್ಣವರು ಚಿತ್ರದಲ್ಲಿ Darshan ರೆಬಲ್ ಸ್ಟಾರ್ ಅಂಬರೀಷ್ ಅವರ ಜೊತೆ ನಟಿಸಿದರು. ಅಂಬರೀಷ್ ಹಾಗೂ ವಿಷ್ಣುವರ್ಧನ್ ಈ ಇಬ್ಬರು ಖ್ಯಾತ ನಟರ ಮಗನ ಪಾತ್ರದಲ್ಲಿ ನಟಿಸಿದ್ದ ಕನ್ನಡದ ಏಕೈಕ ಕಲಾವಿದ ಎಂಬ ಹೆಗ್ಗಳಿಕೆ ನಟ Darshan ರವರದ್ದು.
ಇವರ ಕೊಡುಗೆ ಕನ್ನಡಕ್ಕೆ ಅಪಾರ. DBOSS ಎಂದರೆ ಸಾಕು ಮೈ ರೋಮಾಂಚನಗೊಳ್ಳುವ ಹಾಗೆ ಬೆಳೆದು ನಿಂತಿರುವ ಇವರು ಸ್ವಚ್ಛ ಮನಸ್ಸಿನ ನೇರ ನಡೆಯ Darshan ರವರು Kannada ಚಿತ್ರರಂಗ ಕಂಡ ವಿಶೇಷ ಹಾಗೂ ವಿಶಿಷ್ಟ ನಟರು. ಇವರಿಗಿರುವಂಥ ಅಭಿಮಾನಿಗಳು ಮತ್ತು ಇಂಥ ಸ್ಫುರದ್ರೂಪಿ ನಟ ಇತ್ತೀಚಿನ ದಶಕಗಳಲ್ಲಿ ಯಾರೂ ಕೂಡ ಬಂದಿಲ್ಲ. ತಮ್ಮ ಐವತ್ತನೇ ಚಿತ್ರ ಕುರುಕ್ಷೇತ್ರದಲ್ಲಿ ಕೌರವನ ಪಾತ್ರದ ಅವರ ಅಭಿನಯವೇ ಅವರ ನಟನಾ ಕೌಶಲ್ಯಕ್ಕೊಂದು ಕನ್ನಡಿ. Darshan ಸಿನಿಮಾ ಹೊರತಾಗಿ ಒಬ್ಬ ಮಾನವತಾವಾದಿ ಹಾಗೂ ಸ್ನೇಹಮಯ ವ್ಯಕ್ತಿ ಮತ್ತು ಸಹೃದಯಿ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ನಮಸ್ಕಾರ.